Hi friends, ಎಲ್ಲರಿಗೂ Asha vlogಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಸುಲಭವಾಗಿ ನಾವು ಹೇಗೆ ಮನೆಯಲ್ಲೇ ಐಸ್ ಕೇಂಡಿ ಮಾಡಬಹುದು ಅಂತ ತೋರಿಸ್ತೇನೆ. ನಾನಿವತ್ತು ಮಾವಿನ ಹಣ್ಣಿಂದ ಐಸ್ ಕ್ಯಾಂಡಿಯನ್ನು ಮಾಡ್ತಾ ಇದ್ದೇನೆ. ಐಸ್ ಕೇಂಡಿ ಮಾಡಲು ನಾನಿಲ್ಲಿ ಎರಡು ಮಾವಿನ ಹಣ್ಣನ್ನು ತೆಕ್ಕೊಂಡಿದ್ದೇನೆ. ಎರಡು ಮಾವಿನ ಹಣ್ಣಿನಿಂದ ನನಗೆ ಒಂದು ಕಪ್ಪಿನಷ್ಟು ಪಲ್ಪ್ ಸಿಕ್ಕಿತು. ಒಂದು ಕಪ್ಪು ಪಲ್ಪಿಗೆ ಒಂದು ಸಣ್ಣ ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ಸಕ್ಕರೆ. ನೀವು ಸ್ಪೂನಿಂದ ಹಾಕ್ತಿದ್ರೆ ಎಂಟರಿಂದ ಹತ್ತು ಸ್ಪೂನ್ನಷ್ಟು ಸಕ್ಕರೆ ಹಾಕ್ಬೋದು. ಈಗ ಒಂದು ಮಿಕ್ಸಿ ಜಾರಿಗೆ ಮಾವಿನ ಹಣ್ಣಿನ ಪಲ್ಪು ಮತ್ತು ಸಕ್ಕರೆ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಳ್ಳುವ. ಈಗ ಗ್ರೈಂಡ್ ಮಾಡಿ ಆಯಿತು. ಈಗ ಇದನ್ನೊಂದು ಪಾತ್ರೆಗೆ ಹಾಕಿಕೊಳ್ಳುವ. ಪಾತ್ರೆಗೆ ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಇದು ಇಷ್ಟು ದಪ್ಪ ಇದ್ದರೆ ಸಾಕು. ಇನ್ನಿದನ್ನು ಐಸ್ ಕೇಂಡಿ ಮೌಲ್ಡಿಗೆ ತುಂಬಿಸಿಕೊಳ್ಬೇಕು. ನನ್ನಲ್ಲಿ ಎರಡು ಟೈಪಿನ ಐಸ್ ಕೇಂಡಿ ಮೌಲ್ಡ್ ಉಂಟು, ಒಂದು ದೊಡ್ಡದು, ಇನ್ನೊಂದು ಸ್ವಲ್ಪ ಚಿಕ್ಕದು. ಈಗ ಈ ಎರಡು ಮೌಲ್ಡಿಗೂ ಕೂಡ ತುಂಬಿಸಿ ಆಯಿತು. ಇನ್ನಿದನ್ನು ಫ್ರಿಜ್ನಲ್ಲಿ ಫ್ರೀಝರಲ್ಲಿ ಇಡಬೇಕು. ನಿಮ್ಮಲ್ಲಿ ಮೌಲ್ಡ್ ಇಲ್ಲ ಅಂತಾದರೆ ಈ ರೀತಿ ಗ್ಲಾಸ್ನಲ್ಲಿ ಕೂಡ ಮಾಡಬಹುದು. ಆರೇಳು ಗಂಟೆಗಳ ಕಾಲ ಈ ಎಲ್ಲ ಐಸ್ ಕ್ಯಾಂಡಿಯನ್ನು ಫ್ರಿಜ್ನಲ್ಲಿ ಫ್ರೀಝರಲ್ಲಿ ಇಡಬೇಕು. ರಾತ್ರಿ ಐಸ್ ಕೇಂಡಿ ಮಾಡಿಟ್ಟರೆ ಬೆಳಗ್ಗಾಗುವಾಗ ಗಟ್ಟಿಯಾಗಿರ್ತದೆ. ನಾನೀಗ ರಾತ್ರಿ ಮಾಡಿದ್ದು, ಇದು ಬೆಳಗಾಗುವಷ್ಟರಲ್ಲಿ ರೆಡಿಯಾಗಿರ್ತದೆ. ಈಗ ಈ ಐಸ್ ಕ್ಯಾಂಡಿಯನ್ನು ಮೌಲ್ಡಿಂದ ತೆಗೆಯುವ. ಐಸ್ ಕೇಂಡಿ ಮೌಲ್ಡಿಂದ ತೆಗಿಬೇಕಾದ್ರೆ ನಮ್ಮ ನಾರ್ಮಲ್ ಕೋಲ್ಡ್ ವಾಟ್ರಿಗೆ ಒಮ್ಮೆ ಅದ್ದಿ ತೆಗಿಬೇಕು, ಇಲ್ಲಾಂದರೆ ಟ್ಯಾಪಿಗೆ ಒಮ್ಮೆ ಹಿಡಿಬೇಕು. ಆಗ ಅದು ಲ ಒಳ್ಳೆಯ ರೀತಿಯಲ್ಲಿ ಬಿಟ್ಟು ಬರ್ತದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಾವು ಈ ರೀತಿ ಮನೆಯಲ್ಲೇ ಮಾಡಿ ಐಸ್ ಕ್ಯಾಂಡಿಯನ್ನು ತಿನ್ನೋದ್ರಿಂದ ನಮಗೆ ಯಾವುದೇ ಆರೋಗ್ಯ ಸಮಸ್ಯೆ ಬರುವುದಿಲ್ಲ. ಯಾಕೆಂದರೆ ನಾವು ಒಳ್ಳೆಯ ನೀರು, ಒಳ್ಳೆಯ ಹಣ್ಣು ಎಲ್ಲ ಉಪಯೋಗಿಸಿರ್ತೇವೆ ಅಲ್ವಾ, ಹಾಗಾಗಿ ನಮಗೆ ಯಾವುದೇ ಸಮಸ್ಯೆ ಕೂಡ ಬರುವುದಿಲ್ಲ. ನಾವು ಹೊರಗಿನಿಂದ ತೆಗೆಯುವಂತಹ ಐಸ್ ಕ್ಯಾಂಡಿಗೆ ಯಾವ ನೀರು ಯೂಸ್ ಮಾಡ್ತಾರೆ ಅಂತ ಗೊತ್ತಿರುವುದಿಲ್ಲ, ಹಾಗೆ ಯಾವ ಹಣ್ಣು ಕೂಡ ಯೂಸ್ ಮಾಡೋದಿಲ್ಲ. ಅದರ ಬದಲಾಗಿ ಎಸೆನ್ಸ್ ಹಾಕಿ ನಮಗೆ ಆ ಫ್ಲೇವರ್ ಬರುವ ರೀತಿ ಮಾಡಿಕೊಡ್ತಾರೆ. ಅದಕ್ಕಿಂತ ನಾವು ಈ ರೀತಿ ಮಾಡೋದು ತುಂಬ ಒಳ್ಳೆಯದು. ಈ ರೀತಿ ನಾವು ಬೇರೆ ಬೇರೆ ಹಣ್ಣುಗಳಿಂದ ಕೂಡ ಐಸ್ ಕ್ಯಾಂಡಿಯನ್ನು ಮಾಡಬಹುದು. ಸೊ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಪ್ಲೀಸ್ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ನನ್ನ ಚಾನಲನ್ನು. Thank you for watching. Bye.